ಅಮ್ಮ, ನನಗೆ ಆಫೀಸ್ ಲೇಟ್ ಆಯಿತು, ಹೋಗಿ ಬರ್ತೀನಿ. ನಿನ್ನ ಐದು ನಿಮಿಷ ನನಗೆ ಗೊತ್ತಲ್ಲ, ಅದನ್ನ ಮೂರು ನಿಮಿಷ ಜೊತೆ ಮಲ್ಟಿಪ್ಲೈ ಮಾಡಬೇಕು ಅಂತಲೂ ಗೊತ್ತು. ಸರಿ, ಇವಾಗ ತಿಂಡಿ ಬೇಡ, ಶೂ ಸಾಕ್ಸ್ ಎಲ್ಲಿದೆ ಹೇಳು. ಅಲ್ಲಿ ಅಂದ್ರೆ ನಂಗೆ ಹೆಂಗಮ್ಮ ಗೊತ್ತಾಗತ್ತೆ? ಕ್ಲೀನಾಗಿ ಹೇಳು. ಅಮ್ಮ, ಈ ಶೂ ಎಷ್ಟು ಗಲೀಜಾಗಿದೆ ಅಲ್ಲ, ಸಾಕ್ಸು ವಾಶ್ ಮಾಡಿಲ್ವಾ? ಒಂದು ವಾರದಿಂದ ಇದನ್ನೇ ಹೇಳ್ತಿದ್ಯಾ? ಅಲ್ಲ, ನಿಂಗೆ ಈ ಪುಡಿಗಳು ಮಾಡೋದು ಬಿಟ್ರೆ ಬೇರೆ ಏನು ಕೆಲಸನೇ ಬರಲ್ವಾ? ಹೀಗೆ ಹೋಗ್ತಿದ್ರೆ ನಾನು ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ಬೇಕಷ್ಟೇ. ಶ್ರಾವಣಿ ಮಿಸ್ಡ್ ಕಾಲ್ ಇದೆ. ನಾನ್ ಸತ್ತೆ, ನಾನ್ ಸತ್ತೆ. ಅಮ್ಮ, ನನ್ಗೆ ಲೇಟ್ ಆಯ್ತು, ನಾನು ಹೋಗ್ಬರ್ತೀನಿ. ಅಮ್ಮ, ಅದೆಲ್ಲ ಮನ್ಸಲ್ಲೇ ಮಾಡ್ಕೊಂತೀನಿ ಬಿಡಮ್ಮ, ಹೋಗ್ತಾ ಮಾಡ್ಕೊಂಡು ಹೋಗ್ತೀನಿ ಬಿಡು. ಮಂಗಳಾರತಿ ತಗೊಳ್ಳೋದಲ್ಲ, ನನಗಿದೆ ಮಂಗಳಾರತಿ ಇವಾಗ.